ಶಾಪ ಅಂತ ಬಂದ್ರೆ ಯಾಕೆ ಆ ಥರ ಎಲ್ಲ ಬೈತೀರಾ? ನಿನ್ ಮನೆ ಹಾಳಾಗೋಗ, ನೀನ್ ನೆಗದ್ ಸಾಯ, ನಿಂಗೆ ದೊಡ್ಡ ಆಕ್ಸಿಡೆಂಟ್ ಬಂದು ತೂರ್ಕೊಂಡು ಹೋಗ, ನಿನಗೆ ದೊಡ್ಡ ಸುನಾಮಿ ಬಂದು ತೂರ್ಕೊಂಡು ಹೋಗ, ಈ ಥರ ಎಂತಕ್ಕೆ ಶಾಪ ಹಾಕ್ತೀರಾ? ನಾನು ಹೇಳ್ಕೊಟ್ಟಂಗೆ ಹೇಳಿ. ನೀನ್ ದೊಡ್ಡ ಸಿ ಎಂ ಆಗ, ನೀನ್ ದೊಡ್ಡ ಪಿ ಎಂ ಆಗ, ನೀನ್ ದೊಡ್ಡ ಎಮ್ ಎಲ್ ಎ ಆಗ, ಕೇಳೋದಕ್ಕೆ ಇನ್ನ ಬೈರಿ ಇನ್ನ ಬೈರಿ ಅನ್ಸುತ್ತೆ. ಅರ್ಥ ಆಯ್ತಾ? ಅಯ್ಯ, ಇದೇನು ಹಾಳಾಗೋಗ ಹಾಳಾಗೋಗ, ಏನಿದೆ ಇದ್ರಲ್ಲಿ? ಏನೂ ಇಲ್ಲ ಇದ್ರಲ್ಲಿ ಮಣ್ಣು.
ನಿಮ್ಗೇನ್ ಗೊತ್ತ್ರಿ ತಾಳಿ ಬೆಲೆ?
ಹೌದಾ? ಬಾ ಇಲ್ಲಿ, ಬಂದ್ರ ಬಾ ಇಲ್ಲೇ, ಬಾ ಬಾ ಕುಂದ್ರ ಬಾ ಇಲ್ಲಿ. ತಗೋ ಇದನ್ನ ತಗೋ. ಬರೀ ಕಿರಾಣಿ ಸಾಮಾನು ಖರ್ಚು ಹನ್ನೆರಡು ಸಾವಿರ, ಕಾಯಿಪಲ್ಲೆ ಮೂರು ಸಾವಿರ, ಕರೆಂಟ್ ಬಿಲ್ಲು ಎರಡು ಸಾವಿರ, ಹುಡುಗರು ಸ್ಕೂಲ್ ಫೀಸು ಎಂಟು ಸಾವಿರ, ಹಾಲ್ ಖರ್ಚು ಎರಡು ಸಾವಿರ, ಹುಡುಗರು ಟ್ಯೂಷನ್ ಫೀಸು ನಾಲ್ಕು ಸಾವಿರ, ಮನಿ ಇ ಎಮ್ ಐ ಹದಿನಾಲ್ಕು ಸಾವಿರ, ಪೆಟ್ರೋಲ್ ಖರ್ಚು ಐದು ಸಾವಿರ, ಮೊಬೈಲ್ ಖರ್ಚು ಎರಡು ಸಾವಿರ, ಮನೆ ಕೆಲಸದವ್ರಿಗೆ ಮೂರು ಸಾವಿರ. ಇದ್ರಾಗ ನಿಂದ ಮೇಕಪ್ ಮತ್ತು ಶಾಪಿಂಗ್ ಬಿಟ್ಟೀನಿ. ಇದನ್ನೆಲ್ಲ ಟೋಟಲ್ ಮಾಡಿ ಎಷ್ಟಾತ್ ನೋಡು.
ಐವತ್ತೈದು ಸಾವಿರ ಆಯ್ತು.
ಈ ಐವತ್ತೈದು ಸಾವಿರ ರೂಪಾಯಿ ಖರ್ಚು ಒಂದು ತಿಂಗಳದು ಬರೀ ನೀನು ಕೊಳ್ಳಾಕ ತಾಳಿ ಕಟ್ಟಿನ ಒಂದು ಒಂದೇ ಒಂದು ಕಾರಣಕ್ಕಿದು. ಇಲ್ಲಪ್ಪ ಅಂದ್ರೆ ನಮ್ದೆಲ್ಲ ಇಷ್ಟು ಖರ್ಚು ಇರ್ತಿತ್ತು? ಹತ್ತು ಸಾವಿರ ರೂಪಾಯಿದಾಗ ರಾಜ ಮಹಾರಾಜ ಗತೆ ಕುಡ್ಕೊಂಡು ತಿನ್ಕೊಂಡು ಉಳ್ಕೊಂಡು ಆರಾಮಾಗಿದ್ದೆ ನಾನು. ತಾಳಿ ಕಿಮ್ಮತ್ ನಮ್ಗೇನು ಗೊತ್ತಂತ ನಮ್ಗೇನು. ಹೋಗ್ ಒಂದ್ ಕಪ್ ಚಾ ಮಾಡ್ಕೊಂಬ.
ಆ ದೇವ್ರಿ ಮನಿ ಮನಿ ತಿರುಗಾಡಿ ಈ ಹೆಣ್ಮಕ್ಳೊಳಗ ಏನು ಕಡಿಮೆ ಗುಣಗಳದಾವ ಅಂಥೇಳಿ ನೋಡಕ್ಕೆ ಅವನ ಕೈಲಿ ಆಲಿಲ್ರಿ. ಅದಕ್ಕೆ ಈ ಗಂಡ ಮನಿ ಅಂತ ಒಂದು ಮಾಡಿದ್ರಿ. ಆ ಕೆಲಸ ಇವ್ರು ಶುರು ಮಾಡ್ಯಾರ್ರಿ ಖರೇನಿ.
ಅವ ಸೂರ್ಯ ಅದಾನ.
ಅಲ್ಲ, ಚಂದ್ರ ಅದಾನವ.
ಸೂರ್ಯ ಅದಾನವ.
ಅಲ್ಲ, ಚಂದ್ರ ಅದಾನ.
ಬೆಳಕಾಗೈತ್ ನೋಡಲ್ಲಿ.
ಏ ಇಲ್ಲ, ಚಂದ್ರ ಅದಾನವ.
ನಿನಗೆ ಗೊತ್ತಾಗಲ್ಲ. ಹಲೋ ಸಿಸ್ಟರ್, ಆ ಸೂರ್ಯ ಅದಾನ ಚಂದ್ರಮ್ಮ ಅದಾನ, ನೀವೇ ಹೇಳ್ರಿ.
ಗೊತ್ತಿಲ್ರಿ, ನಾ ಈ ಊರಿಗೆ ಹೊಸ್ದಾಗ್ ಬಂದೀನ್ರಿ.